ತಮಗೆ ಕನ್ನಡ ಗಾದೆಮಾತು ಕಣ್ಣಾರೆ ಕಂಡರೂ ಪರಾಮರಿಸಿ ನೋಡು ಎಂಬುದರ ವಿಸ್ತರಣೆ ಬೇಕಾಗಿದೆ. ಖಂಡಿತ ಅದರ ಅರ್ಥ ಮತ್ತು ಅದರಿಂದ ನಾವು ಕಲಿಯಬಹುದಾದ ಪಾಠವನ್ನು ವಿವರಿಸುತ್ತೇನೆ. ಕಣ್ಣಾರೆ ಕಂಡರೂ ಪರಾಮರಿಸಿ ನೋಡು. ಈ ಗಾದೆ ಮಾತಿನ ಅಕ್ಷರಶಃ ಅರ್ಥ, ನಮ್ಮ ಕಣ್ಣುಗಳಿಂದಲೇ ನೋಡಿದ್ದರೂ ಸಹ ಅದನ್ನು ಇನ್ನೊಮ್ಮೆ ಪರಿಶೀಲಿಸಿ, ವಿಚಾರಿಸಿ ಖಚಿತಪಡಿಸಿಕೊಳ್ಳಬೇಕು. ಇದರ ಗೂಢಾರ್ಥ ಹೀಗಿದೆ. ನಾವು ಕೆಲವೊಮ್ಮೆ ನಮ್ಮ ಕಣ್ಣುಗಳಿಂದ ನೋಡಿದ್ದನ್ನೇ ನಂಬಿಬಿಡುತ್ತೇವೆ. ಆದರೆ ನಮ್ಮ ಕಣ್ಣುಗಳು ನಮ್ಮನ್ನು ಮೋಸಗೊಳಿಸಬಹುದು ಅಥವಾ ನಾವು ನೋಡಿದ ಸನ್ನಿವೇಶದ ಪೂರ್ಣ ಸತ್ಯವು ನಮಗೆ ಗೋಚರವಾಗಿರುವುದಿಲ್ಲ. ಒಂದು ವಿಷಯವನ್ನು ಮೇಲ್ನೋಟಕ್ಕೆ ನೋಡಿದಾಗ ಅದು ಒಂದು ರೀತಿ ಕಂಡರೆ, ಅದರ ಆಳಕ್ಕೆ ಇಳಿದು ಬೇರೆ ಆಯಾಮಗಳಿಂದ ಪರಿಶೀಲಿಸಿದಾಗ ಸತ್ಯ ಬೇರೆಯೇ ಆಗಿರಬಹುದು. ಈ ಗಾದೆಯ ಪ್ರಾಮುಖ್ಯತೆ: ಆತುರದ ನಿರ್ಧಾರಗಳನ್ನು ತಪ್ಪಿಸುವುದು. ಕೇವಲ ಕಣ್ಣಾರೆ ನೋಡಿದಾಕ್ಷಣ ಆತುರದಿಂದ ಯಾವುದೇ ತೀರ್ಮಾನಕ್ಕೆ ಬರುವುದು ಅಥವಾ ಪ್ರತಿಕ್ರಿಯಿಸುವುದು ಸರಿಯಲ್ಲ. ಅದಕ್ಕೆ ಸಂಬಂಧಿಸಿದ ಇತರ ಸಂಗತಿಗಳನ್ನು ವಿಚಾರಿಸುವುದು, ಬೇರೆಯವರ ಅಭಿಪ್ರಾಯಗಳನ್ನು ಕೇಳುವುದು ಮುಖ್ಯ. ಪೂರ್ವಾಗ್ರಹವನ್ನು ನಿವಾರಿಸುವುದು. ನಾವು ಒಂದು ಸನ್ನಿವೇಶವನ್ನು ನೋಡಿದಾಗ ನಮ್ಮ ಹಿಂದಿನ ಅನುಭವಗಳು ಅಥವಾ ಪೂರ್ವಾಗ್ರಹಗಳು ಅದರ ಬಗ್ಗೆ ನಮ್ಮ ಗ್ರಹಿಕೆಯನ್ನು ಪ್ರಭಾವಿಸಬಹುದು. ಹಾಗಾಗಿ ನಾವು ನೋಡಿದ್ದನ್ನು ಸತ್ಯ ಎಂದು ಒಪ್ಪಿಕೊಳ್ಳುವ ಮೊದಲು ಅದನ್ನು ಪರಾಮರ್ಶಿಸಬೇಕು. ಸಂಪೂರ್ಣ ಸತ್ಯವನ್ನು ಅರಿಯುವುದು. ಸತ್ಯವು ಅನೇಕ ಪದರಗಳನ್ನು ಹೊಂದಿರುತ್ತದೆ. ಕೇವಲ ಒಂದು ಪದರವನ್ನು ನೋಡಿ ಅದನ್ನೇ ಸಂಪೂರ್ಣ ಸತ್ಯವೆಂದು ನಂಬುವುದು ತಪ್ಪು. ಎಲ್ಲಾ ಕೋನಗಳಿಂದ ಪರಿಶೀಲಿಸಿದಾಗ ಮಾತ್ರ ಪೂರ್ಣ ಸತ್ಯ ಹೊರಬರುತ್ತದೆ. ವದಂತಿಗಳಿಗೆ ಕಿವಿಗೊಡದಿರುವುದು. ಯಾರೋ ಏನೋ ಹೇಳಿದರು ಎಂದಾಕ್ಷಣ ಅದನ್ನು ನಂಬದೆ ನಮ್ಮ ಕಣ್ಣಾರೆ ಕಂಡರೂ ಕೂಡ ಅದನ್ನು ಪರಿಶೀಲಿಸಿ ಖಚಿತಪಡಿಸಿಕೊಳ್ಳಬೇಕು. ಇದು ವದಂತಿಗಳು ಹರಡುವುದನ್ನು ತಡೆಯುತ್ತದೆ. ಉದಾಹರಣೆ: ಒಬ್ಬ ವ್ಯಕ್ತಿ ಇನ್ನೊಬ್ಬರಿಗೆ ಕೋಪದಿಂದ ಏನೋ ಹೇಳುವುದನ್ನು ನೀವು ನೋಡುತ್ತೀರಿ. ಮೇಲ್ನೋಟಕ್ಕೆ ಆ ಮೊದಲ ವ್ಯಕ್ತಿ ಕೆಟ್ಟವನು ಎಂದು ನಿಮಗೆ ಅನ್ನಿಸಬಹುದು. ಆದರೆ ಆ ಎರಡನೇ ವ್ಯಕ್ತಿ ಮೊದಲ ವ್ಯಕ್ತಿಗೆ ತುಂಬಾ ಅನ್ಯಾಯ ಮಾಡಿದ್ದಾನೆ ಎಂಬುದು ಪರಾಮರ್ಶಿಸಿದಾಗ ತಿಳಿದುಬರಬಹುದು. ಆಗ ನಿಮ್ಮ ಗ್ರಹಿಕೆ ಬದಲಾಗುತ್ತದೆ. ಹೀಗಾಗಿ ಕಣ್ಣಾರೆ ಕಂಡರೂ ಪರಾಮರಿಸಿ ನೋಡು ಎಂಬುದು ವಿಮರ್ಶಾತ್ಮಕ ಚಿಂತನೆ, ಕ್ರಿಟಿಕಲ್ ಥಿಂಕಿಂಗ್ ಮತ್ತು ಪರಿಶೀಲನೆಯ ಮಹತ್ವವನ್ನು ಎತ್ತಿ ಹಿಡಿಯುವ ಗಾದೆ ಮಾತಾಗಿದೆ. ಯಾವುದೇ ವಿಷಯವನ್ನು ಕುರಿತು ತೀರ್ಮಾನಕ್ಕೆ ಬರುವ ಮೊದಲು ಅದರ ಸತ್ಯಾಸತ್ಯತೆಯನ್ನು ಕೂಲಂಕಷವಾಗಿ ಪರಿಶೀಲಿಸಬೇಕು ಎಂದು ಇದು ನಮಗೆ ಹೇಳುತ್ತದೆ. ಇದೇ.